Correct.
That's ಏನು
That moment ಅಣ್ಣ, why me, ಇಷ್ಟೆಲ್ಲ ಆಗ್ತಾ ಇರುವಂಥದ್ದು ಯಾಕೆ, ನನಗೆ ಯಾಕೆ ಈ ಥರದ್ದೊಂದು ಅನ್ನೋದು?
ಅದು ಅದು ಬರಲಿಲ್ಲ ನನಗೆ.
ಹಾಂ,
because ಏನು ಈವನ್ ಬೇರೆ ಹ್ಯೂಮನ್ಸೇ, ನಾವು ಹ್ಯೂಮನ್ಸೇ, ಬಟ್ ಮನುಷ್ಯರಿಗೆ ಬರೋದಲ್ವಾ ಅದು.
ಯಾ,
ನಾವು ಫಸ್ಟೆಲ್ಲ ನೋಡಿದ ಪಿಕ್ಚರ್ ಪಿಕ್ಚರ್ ಬಗ್ಗೆ ನೋಡಬೇಕಾದ್ರೆ Cancer, ಓ ಪಾಪ ಇಷ್ಟೊಂದು ಏನೇ ಆಯಿತು ಅನ್ನೋದೆಲ್ಲ ಒಂದು ಇತ್ತು ನಾವು.
ಓ ಏನು ದೊಡ್ಡ ಕಾಯಿಲೆ ಅದು, ಹೌದು. ಯಾ,
ಬಟ್ ಅದಾದಮೇಲೆ ಬಂತು, ಏನು ಮಾಡೋದು, what to do ಹಂಗಂತ ನೋಡೋಕೆ ನನ್ನ ಕಸಿನ್ಸ್ಗಿತ್ತು, ನನ್ನ ತಂಗಿಗಿತ್ತು, ನಮ್ಮ ತಾಯಿಗಿತ್ತು, ಆಮೇಲೆ ನನ್ನ ವರ್ಧ ವರ್ಧನವ್ರ ಮಗಳ ಮಗಳಿಗಿತ್ತು, ವರ್ಧನವ್ರ ಮಗಳಿಗಿತ್ತು.
ಹ್ಞೂ
ಎಷ್ಟು ಜನ ನಮ್ಮ ಇದ್ರ ಮೇಲೆ ಇನ್ನೇನು ನನ್ನ ತಂಗಿಗೆ ಬಂದಿದ್ದು, ಪೂರ್ಣಿಮನಿಗಿತ್ತು.
ಹ್ಞೂ ಹ್ಞೂ
ಏನಂತ ಹೇಳೋದು, I don't know why me ಅಂತಲೂ ಅನ್ಕೊಳ್ಳಿಲ್ಲ. Because why why should why shouldn't I get, might be ಆಯಿತು, ಬಟ್ ಇನ್ನೇನು ಮಾಡೋಕ್ಕಾಗಲ್ಲ.
okay, correct.
But only thing I asked was ಅದೇ ನಂದು ಆ ಕಮಿಟ್ಮೆಂಟ್ ಒಂದು ಮಾಡ್ಬೇಕು ಡಾಕ್ಟ್ರ್, ಅದೊಂದು. ಅದರ್ವೈಸ್ ನನಗೆ ಸಪೋಸ್ ಏನಾದರೂ ನನಗೆ ಯಾವ ಆ ಥಾಟ್ಲಿ ಏನಿದ್ರೆ ಏನಾದರೂ ಹೆಚ್ಚು ಕಡಿಮೆ ಆಗಿಬಿಟ್ರೆ ಒಂದು ಖಂಡಿತ ಬಂತು.
ಹ್ಞೂ ಹ್ಞೂ ಬರ್ತಿತ್ತಾ ಅಣ್ಣ ಆ ಥರದ ಥಾಟ್ಸ್? ಯಾಕಂದ್ರೆ ಅಕ್ಕ ಹೇಳಿದ್ರು ಪಾಸಿಟಿವ್ ಆಗಿದ್ರು, ಅಫ್ಕೋರ್ಸ್ ಅವ್ರದ್ದು ತುಂಬ ಪಾಸಿಟಿವ್ ಆಗಿ.
ಇಲ್ಲ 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 ಇತ್ತು ಪಾಸಿಟಿವ್ ಆಗಿದ್ರೂ ಸಪೋಸ್ ಒಂದು ಕಡೆ ಏನಾದರೂ ಒಂದು ಎಡವಟ್ಟು ಆಗ್ಬಿಟ್ರೆ ಎಷ್ಟು ಲಾಸ್ ಆಗಿರಬೇಕು ಅವರು.
ಹಾಂ, ಸಮ್ವೇರ್
ಯಾಕೆ ಯಾಕೆ ನಾನು ಒದ್ದಾಟದಲ್ಲಿ ಅವ್ರನ್ನ ಬಿಟ್ಬಿಟ್ಟು ಹೋಗ್ಬೇಕಾ ನಾನು? ಇಲ್ಲ, ಕಷ್ಟನ ಸುಖ ಮಾಡಿಬಿಡೋಣ, ಆಮೇಲೆ ನೋಡೋಣ, ಲಕ್ಕಿದ್ರೆ ಬರೋಣ, ಇಲ್ಲಾಂದ್ರೆ ಏನು ಮಾಡೋಕ್ಕಾಗತ್ತೆ, ಗೋ ಗೋ. ಬಟ್ ಏನೋ ಒಂದು ಕಷ್ಟ ಪಾಪ ಅವ್ರಿಗೆ ಕಷ್ಟ, ಫ್ಯಾಮ್ಲಿ ಕಷ್ಟ, ಬಟ್ ಇದ್ದೇ ಇದೆ.
ಏನು ಕಷ್ಟ ಅಂತೇನಿಲ್ಲ. ಏನಂದರೆ ದಿನ ಬೆಳಗ್ಗೆ ಶೂಟಿಂಗ್, ಅವು ನನ್ನ ಶೂಟಿಂಗ್ ಥರ ಆಗ್ಬಿಟ್ಟಿತ್ತು. ನಾನು ರೆಡಿಯಾಗಿ ಅವ್ರ ಜೊತೆಗೆ ಹೋಗೋದು ಬರೋದು there
ಅವ್ರ ಜೊತೆ ನಿಮಗೂ ಶೆಡ್ಯೂಲು.
ಹಾಂ,
ಎಲ್ಲನೂ ಯಾವುದು D K D D K D actually it became like a home because of
home
ಹ್ಞೂ ಹ್ಞೂ
Rakshita ಮತ್ತು ಅನುಶ್ರೀ ಅವರಿಗೆ ಮತ್ತು ವರುಣಿಗೆ ಮೊದಲೇ ಹೇಳಿದ್ದೆ
ಕರೆಕ್ಟ್, ಹೌದು,
ಅವ್ರಿಗೆ ಗೊತ್ತು, ಅನುಶ್ರೀ
ನಾನು, because ಅದು ಡಾನ್ಸ್ ಮಾಡಿಸ್ಬೇಕಂತ.
ಗೊತ್ತಿತ್ತಾ? ಓಕೆ ಓಕೆ, ಹಾಂ, ಹೌದು ಹೌದು,
ಅದ್ರ ಬಗ್ಗೆ ಒಂದು ಕಂಪ್ಲೇಂಟು ಮಾಡಿದ್ರು, ಅನುಶ್ರೀ ನನ್ನ ಡಾನ್ಸ್ ಮಾಡೋಕ್ಕೆ ಕರೀತಾ ಇಲ್ಲ ಇವಾಗ ಇವಾಗ ಅಂತ.
ಅದು ಹೇಳ್ದೆ, ಯಾಕೆ ನನಗೆ ಆಗಲ್ಲ ಅಂತ ನಾನು don't
ಸೊ
ಹಾಂ ಹಾಂ, yes.
do that, I will call, no problem ಮಾಡ.
But ನೀವು ಮಾಡಿದ್ರಿ ಅನ್ಕೋತೀನಿ, ಅದರಲ್ಲೇ ನೀವು ಹೋಗಿ ಮಾಡಿದ್ರಿ.
I not want to miss,
ಅಂದರೆ dance ಮಾಡುವಾಗ ಅಥವಾ ಬೇರೆ ಆ್ಯಕ್ಟ್ ಮಾಡುವಾಗ ಏನಾದ್ರು ಪ್ರಾಬ್ಲಮ್, ಪೇಯ್ನ್ ಆಗೋದು ಆ ಥರದ್ದು ಏನಾದರೂ ಇರ್ತಿತ್ತು?
not like ಅವ್ರಿಗೇನಂದ್ರೆ ಟಯರ್ಡ್ ಆಗ್ಬಿಡ್ತೀನಿ ಅಂತ ಒಂದು ಪಾಪ ಅವ್ರಿಗೆ
ಟಯರ್ಡ್ ಆಗತ್ತೆ ಅಂತ
ಅದರಲ್ಲಿ ಅವ್ರಿಗೇನು ಪೇನ್ ಇರಲಿಲ್ಲ.
ಪೇಯ್ನ್ ಇರಲಿಲ್ಲ, no
ಪೇಯ್ನ್ ಇರಲಿಲ್ಲ. ಹಾಂ, that's
No no no
pain,
what.
there was no pain.
nothing, no pain, absolutely no pain.
ಹಾಂ,
ಸುಳ್ಳು ಸುಳ್ಳು ಯಾಕೆ ಹೇಳಬೇಕು, nothing.
Yeah,
It was cool. As went to the Tuesday ನನಗೆ ಡಿ ಕೆ ಡಿ ಮುಗಿಯೋದು, Wednesday was a chemo.
Okay.
Every Wednesday twenty one days, ಎರಡು ವೆಡ್ನೆಸ್ಡೇ ಕಂಟಿನ್ಯೂಸ್, ಒಂದು ವೆಡ್ನೆಸ್ಡೇ ನೆಕ್ಸ್ಟ್ ವೆಡ್ನೆಸ್ಡೇ ಮಾಡಿದ್ರೆ ಇನ್ನೊಂದು ಫೋರ್ಟೀನ್ ಡೇಸ್ ರಜಾ, ಅದಾದಮೇಲೆ ನೆಕ್ಸ್ಟ್ ಸೈಕಲ್.
ಹ್ಞೂ ಹ್ಞೂ
ಸೊ ಆ ಆ ಟೂ ಡೇಸ್ ಬಂದು ಡಾಕ್ಟ್ರ್ ಕೇಳೋರು ಏನೋ ಪ್ರಾಬ್ಲಮ್, ನಥಿಂಗ್, because ಏನಿಲ್ಲ, ಆರಾಮಾಗಿ ಇರ್ತಿದ್ದೆ. ಅವ್ರಿಗೆ ಡಾಕ್ಟ್ರಿಗೂ ಶಾಕ್, ಏನು ಒಂದು ವಾಮಿಟಿಂಗ್ ಇಲ್ಲ, ಏನು nothing, no side
ಹ್ಞೂ
She told me,
effects.
ಹ್ಞೂ
Shashidhar ಅಂತ ಡಾಕ್ಟರು, ಅವ್ರ ಜೊತೆ ಇನ್ನೊಬ್ಬರು ಮಾಲ್ಯದಲ್ಲಿ, ಅವ್ರ ಹೆಸರೇನು ಅಂತ ಹ್ಞೂ ಅವರು she use to come. ಅದು ಕೀಮೋ ಸ್ಟಾರ್ಟ್ ಮಾಡೋದು ಹೋಲ್ ಡೇ ಅವರೇ ನೋಡ್ಕೊತಾ ಇದ್ರಲ್ಲಿ. ಅವ್ರು ನನ್ನ ಹತ್ರ ಅದೇ ಅಂದರು, ಫೋರ್ತ್ ಇನ್ನೇನು ಇನ್ನು ಒಂದು ಸೈಕಲ್ ಉಳಿದಿತ್ತು ಆವಾಗ. ಮ್ಯಾಮ್ ನನಗೆ ಆಶ್ಚರ್ಯ ಆಗುತ್ತೆ, ಅಣ್ಣಂದು ಒಂದು ಕೂದಲು ಬಿದ್ದಿಲ್ಲ ಇಲ್ಲಿವರೆಗೂ, ಪ್ಯಾಚಸ್ ಪ್ಯಾಚಸ್ ಎಲ್ಲ ಹೊರಟೋಗುತ್ತೆ ಅದು, I am so surprised ಅಂತ ಅವ್ರು ಹೇಳ್ತಾಯಿದ್ರು ಅವರು.
ಹ್ಞೂ ಉದ್ರಿಲ್ಲ. ಹೌದು. ಹ್ಞೂ.
ಹಾಗೆ ಆಯ್ತು ಅದು the last ಒನ್ವರೆಗೂ he didn't lose his hair.